ನಮಸ್ಕಾರ ವೀಕ್ಷಕರೇ, ಮಳೆಗಾಲ ಶುರುವಾಯಿತು ಅಂತ ಹೇಳಿದ್ರೆ ನಮ್ಮ ತುಳುನಾಡಿನಲ್ಲಿ ಪ್ರಕೃತಿ ದತ್ತವಾಗಿರುವಂತಹ ಹಲವಾರು ವೆರೈಟಿ ಆಗಿರುವಂತಹ ಹಣ್ಣುಗಳಿಂದ ತಯಾರಿಸಿದಂಥ ಖಾದ್ಯಗಳನ್ನು ಸವಿಯುವಂತಹ ಖುಷಿಯೇ ಬೇರೆ. ಅದರಲ್ಲಿ ಕೂಡ ಪುತ್ತೂರಿಗರಿಗೆ ಈಗ ಹಣ್ಣುಗಳ ಮೇಳ, ಅದರ ಜೊತೆಗೆ ಹಲಸಿನ ಮೇಳ ವಿಶೇಷವಾಗಿ ತೆರೆದುಕೊಂಡಿದೆ. ನೀವು ಪುತ್ತೂರಿನ ಜೈನ ಭವನದ ಬಳಿ ಬಂದರೆ ಇಲ್ಲಿ ನಿಮಗೆ ಹಲಸಿನ ಘಮ ನಿಮ್ಮ ಮೂಗಿಗೆ ಬಡಿಯುತ್ತೆ, ನಿಮ್ಮನ್ನು ಕೈ ಬೀಸಿ ಕರೆಯುತ್ತೆ. ಅದರ ಜೊತೆಗೆ ವೆರೈಟಿ ಆಗಿರುವಂತಹ ಮಾವು ಕೂಡ ಇದೆ. ಎಸ್, ಪುತ್ತೂರಿನಲ್ಲಿ ನವತೇಜ ಟ್ರಸ್ಟ್, ಅಡಿಕೆ ಪತ್ರಿಕೆ, GL ಆಚಾರ್ಯ ಹಾಗೇನೆ JCI Puttur ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಹಲಸು ಹಣ್ಣುಗಳ ಮೇಳ ಆರಂಭಗೊಂಡಿದೆ. ಈ ಒಂದು ಮೇಳ 3 ದಿನಗಳ ಕಾಲ ಇರುತ್ತೆ. ಅಂದರೆ 24, 25, 26 ತಾರೀಕಿನಂದು ಇರುತ್ತೆ. ಎಸ್, ಇವತ್ತು ಅದ್ಧೂರಿಯಾಗಿ ಓಪನಿಂಗ್ ಆಗಿದೆ, ಉದ್ಘಾಟನೆಗೊಂಡಿದೆ. ಹಾಗಾಗಿ ಇಲ್ಲಿರುವಂತಹ ಸ್ಟಾಲ್ಗಳು ಯಾವ ರೀತಿಯಾಗಿದೆ, ಯಾವೆಲ್ಲ ಸ್ಟಾಲ್ಗಳು ಇದೆ, ಅದರ ಜೊತೆಗೆ ಆಯೋಜಕರು ಏನು ಹೇಳ್ತಾರೆ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಹಲಸು ಹಣ್ಣು ಮೇಳ ಮಾಡೋದೇನೋ ಓಕೆ, ಬಟ್ ಅದು ಪರ್ಫೆಕ್ಟ್ ಆಗಿರಬೇಕು, ಕರೆಕ್ಟಾಗಿ ಆಯೋಜನೆ ಆಗಬೇಕು ಅಂತ ಹೇಳಿದ್ರೆ ಯಾರಾದರೂ ಒಬ್ಬರು ವ್ಯಕ್ತಿ ಬೇಕಲ್ವಾ? ಎಸ್, ಎಲ್ಲವೂ ಕೂಡ ಕರೆಕ್ಟಾಗಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ರೀತಿಯಾದ ಮುಂದಾಳತ್ವವನ್ನು ವಹಿಸ್ಕೊಂಡು ಎಲ್ಲ ವ್ಯವಸ್ಥೆಗಳನ್ನ ನೋಡ್ಕೊಳ್ತಾ ಇರುವಂತಹ ಆಯೋಜಕರಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ನಾವು ಒಂದು ಸುತ್ತು ಬಂದ್ವಿ, ಕರೆಕ್ಟಾಗಿ ಪರ್ಫೆಕ್ಟ್ ಆಗಿದೆ. ನಮ್ಮ ತುಳುನಾಡಿನ ಜನ, ಅದರಲ್ಲೂ ನಮ್ಮ ಪುತ್ತೂರಿನ ಜನ ಏನೆಲ್ಲ ಬೇಕು ಅಂತ ಅನ್ಕೋತಾರೋ ಅದೆಲ್ಲ ಕೂಡ ನಮ್ಮ ಮೇಳದಲ್ಲಿ ಇದೆ. ಈ ಒಂದು ಮೇಳ ಆಯೋಜನೆಯ ಬಗ್ಗೆ ಹೇಳೋದು.
ಆಯೋಜನೆ ಬಗ್ಗೆ ಹೇಳೋದಿದ್ರೆ, ಒಂದು ಯಾವುದೇ ಒಂದು ಮೇಳ ಆಗಲಿ, ಒಂದು ಕಾರ್ಯಕ್ರಮ ಆಗಲಿ, ಅದಕ್ಕೆ ಪೂರ್ವ ತಯಾರಿ ನಾವು ಮಾಡಿರಬೇಕು. ಅದು ಯಾವ ಥರ ಬೇಕು, ಹೇಗೆ ಬೇಕು, ನಮ್ಮ ಊರಿಗೆ ಹೇಗೆ ಅದು ಉಪಯೋಗ ಆಗ್ತದೆ, ಇದರ ಬಗ್ಗೆ ನಾವು ಚಿಂತನೆ ಮಾಡಿಕೊಂಡ್ರೆ ಅದನ್ನು ನಮಗೊಂದು ಮುಂದೆ ಆಯೋಜನೆ ಮಾಡಲಿಕ್ಕೆ ಆಗ್ತದೆ.
ಇದರ ಪರಿಕಲ್ಪನೆಯನ್ನು ನಾವು 7 ವರ್ಷದ ಹಿಂದೆ ಪ್ರಾರಂಭ ಮಾಡಿದ್ದೇವೆ, ಅದರ ಬಗ್ಗೆ ಗೊತ್ತಿರ್ಬೋದು. ಆದರೆ ಒಂದು ವಿಚಾರವನ್ನು ಹೇಳಿಕೊಂಡು ನಾನು ಈ ಆಯೋಜನೆ ಬಗ್ಗೆ ಹೇಳ್ತೇವೆ. ನಾವು ಖಾಲಿ 9 ದಿವಸದಲ್ಲಿ ಇಲ್ಲಿ ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ನಾವು 2018ರಲ್ಲಿ ನಾವೊಂದು ಮೇಳ ಮಾಡಿದ್ದೇವೆ. ಖಾಲಿ 9 ದಿವಸ, ಹೆಚ್ಚು ದಿವಸ ತಗೊಳ್ಳಿಲ್ಲ. ಯಾಕಂತ ಹೇಳಿದ್ರೆ ಆ ಆಯೋಜನೆಯ ವಿಚಾರಗಳು ಹೇಗೆ ಇರಬೇಕು ಅಂತ ಗೊತ್ತಿದ್ದರೆ ನಮಗೆ ದಿವಸದ ಪ್ರಶ್ನೆ ಬರುವಂಥದ್ದಲ್ಲ, ನಮ್ಮ ಮನಸ್ಥಿತಿ ನಾವು ಮಾಡುವಂಥ ಕೆಲಸಗಳ ಮೇಲಿರುವಂಥದ್ದು. ಹಾಗೆ ಅತ್ಯಂತ ಯಶಸ್ವಿ ಆಯಿತು. ಗಡಿಗುಟ್ಟಿ ಮಳೆ ಇತ್ತು. ಜುಲೈಯಲ್ಲಿ ಆಗಿದಂಥ ಕಾರ್ಯಕ್ರಮ ಇಡೀ ನೀರಲ್ಲಿ ತುಂಬಿ ಹೋಗಿದ್ರು ಅಂತ ಅದ್ಭುತ ಯಶಸ್ವಿಯಾಗಿದೆ. ಅದು ನಮಗೆ ಪೂರಕವಾಗಿ ಬಂತು. ಅದೇ ರೀತಿಯ ಆಯೋಜನೆಯನ್ನು ನಾವು ಪ್ರತಿಯೊಂದು ಮೇಳದಲ್ಲಿ ಮಾಡ್ತಾ ಇದ್ದೇವೆ. ಹಲಸು ಮತ್ತು ಮಾವುಗೂ ಮತ್ತು ನಾಡ ತಳಿಗಳಿಗೆ ನಾವು ಒತ್ತು ಕೊಟ್ಟುಕೊಂಡು ಅದರ ಪ್ರಾಡಕ್ಟ್ಗಳು ಎಲ್ಲ ಸ್ಟಾಲ್ಗಳನ್ನು ಬರ್ಸ್ಕೊಳ್ತೇವೆ. ಅಥವಾ ಅದಕ್ಕೆ ಬೇಕಾದಂಥ ಪೂರಕವಾದಂಥ ನೋಡಿ, ಯಾವುದೇ ನಿಮಗೆ ತಾಂತ್ರಿಕ ಸಮಾವೇಶ ಇರ್ಬೋದು, ಈ ಒಂದು ಕಾರ್ಯಕ್ರಮದಲ್ಲಿ ಯಾರ್ಯಾರ ಗಣ್ಯರನ್ನು ಕರ್ಕೊಳ್ಬೇಕು ಎಲ್ಲವನ್ನು ಪೂರಕವಾಗಿ ಒಂದು ವರ್ಷ ಬಂದವರನ್ನು ಪುನಃ ಮತ್ತೊಂದು ವರ್ಷವಿಲ್ಲ, ಅದಕ್ಕೆ ಬೇರೆವಾದಂಥ ವ್ಯಕ್ತಿಗಳನ್ನು ಕರೆಸಿಕೊಂಡು ಜನರಿಗೆ ಸ್ವಲ್ಪ ಬುದ್ಧಿಗೆ ಬೇಕಾದಂಥ ಶಕ್ತಿಯನ್ನು ಕೊಡುವಂಥ ವಿಚಾರಧಾರೆಗಳನ್ನು ತಿಳಿಸುವಂತಹ ವಿಚಾರಗಳನ್ನು ಇಟ್ಟುಕೊಂಡು ಆ ಒಂದು ಪ್ರೋಗ್ರಾಮ್ಗಳನ್ನು ನಾವು ಮಾಡ್ತೇವೆ. ಈ ಸ್ಟಾಲ್ ಕೊಡುವಾಗಲೂ ಹಾಗೆ ಬೇರೆ ಬೇರೆ ವಿಧದ ಖಾಲಿ ಎಲ್ಲವನ್ನು ಒಂದೇ ಥರ ಎಲ್ಲ ಸ್ಟಾಲ್ಗಳನ್ನು ಕೊಡೋದಿಲ್ಲ. ಅದರಲ್ಲಿ ಮೂಲವಾಗಿ ಹೇಳ್ತಿದ್ದರೆ ಯಾವುದು ಸಮೇತ ಸ್ವದೇಶಿ ತಯಾರಾದಂಥ ವಸ್ತುಗಳಿಗೆ, ಹಾಗಾಗಿ ಲೋಕಲ್ ಮಾಡುವವರಿಗೆ ಪ್ರಥಮ ಆದ್ಯತೆಗಳನ್ನು ನಾವು ಕೊಡ್ತೇವೆ. ಯಾಕಂದರೆ ಲೋಕಲಲ್ಲಿ ಏನೆಲ್ಲ ಇರ್ತದೆ, ಯಾರೆಲ್ಲ ತಯಾರು ಮಾಡ್ತೇವೆ ಅವರಿಗೆ ಪ್ರಥಮ ಆದ್ಯತೆಯನ್ನು ಕೊಟ್ಟುಕೊಂಡು ಅದನ್ನು ಅವರಿಗೆ ಬೇಕಾದ ಸ್ಟಾಲ್ಗಳನ್ನು ಕೊಟ್ಟು ಮತ್ತೆ ಹೆಚ್ಚುವರಿಯಾಗಿ ಎಲ್ಲ ವಿಭಾಗಗಳು ನಮಗೆ ಒಂದು ಈ ಒಂದು ಜೀವನಕ್ಕೆ ಏನು ಬೇಕು ಆ ಎಲ್ಲ ವಿಭಾಗಕ್ಕೆ ಒಂದೊಂದು ಎರಡೆರಡು ಸ್ಟಾಲ್ಗಳನ್ನು, ಯಾಕಂದರೆ ಖಾದಿಗೆ ಬೇಕು, ಬಟ್ಟೆಗಳಿಗೆ ಬೇಕು, ಇನ್ನು ಸೀರೆಗಳಿಗೆ, ಹಾಗೆಲ್ಲ ಒಂದೊಂದು ಸ್ಟಾಲ್ಗಳನ್ನು ನಾವು ಹಾಗೆ ಕೊಡ್ತೇವೆ. ಆಯುರ್ವೇದಗಳಿಗೆ ಬೇಕು, ಇಂಥ ಒಂದೊಂದು ಸ್ಟಾಲ್ಗಳನ್ನು ಮಾತ್ರ ಕೊಟ್ಟುಕೊಂಡು ಈ ಯಶಸ್ವಿಯಾಗಿ ನಾವು ಮಾಡ್ತಾ ಇದ್ದೇವೆ. ಅದರ ಪೂರ್ವ ತಯಾರಿ ಅಂತ ಹೇಳಿದರೆ ನಾವು ಇನ್ನು 3 ತಿಂಗಳ ಹಿಂದೆ ಇದರ ಪೂರ್ವ ತಯಾರಿ ಹೊರಟುಕೊಂಡು ಯಾವ ಯಾವ ರೂಪುರೇಷೆಗಳನ್ನು ಮಾಡಿಕೊಂಡು ಒಬ್ಬರಿಗೆ ಒಂದೊಂದು ಆಯೋಜನೆ. ಯಾಕೆ ನಾವು 3 ಜನ ಈ ಟ್ರಸ್ಟ್ಗಳಿದ್ದೇವೆ. ನಾನು ಅಧ್ಯಕ್ಷನಾಗಿದ್ದರೆ ಸುಹಾಸು ಮತ್ತು ವೇಣುಗೋಪಾಲ್ ಸಹ ಟ್ರಸ್ಟಿಗಳಾಗಿದ್ದಾರೆ, ನಮ್ಮ ಜೊತೆನೇ ಟ್ರಸ್ಟಿಗಳಾಗಿದ್ದಾರೆ. ಅವರವರಿಗೆ ಒಂದೊಂದು ವಿಭಾಗಗಳಿದೆ, ಯಾವ ಯಾವ ವಿಭಾಗ ಯಾರ್ಯಾರು ಮಾಡುವಂಥದ್ದು ಅಂತೇಳಿ ಆ ವಿಭಾಗ ಒಬ್ಬೊಬ್ಬನೇ ಅದನ್ನು ತಯಾರು ಮಾಡಿಕೊಂಡು ಬರ್ತೇವೆ. ಮತ್ತು ಒಟ್ಟಿಗೆ ವಿಮರ್ಶೆ ಮಾಡ್ತೇವೆ, ಪ್ರತಿ ದಿವಸ ಅದನ್ನು ವಿಮರ್ಶೆ ಮಾಡಿಕೊಂಡು ಅದೇ ರೀತಿಯಾಗಿ ನಾವು ಮುಂದೆ ಕಂಡು ಹೋಗ್ತೇವೆ. ಆ ಪ್ರತಿಯೊಂದು ನಾವು 3 ಜನ ವಿಮರ್ಶೆ ಮಾಡಿಕೊಂಡು ಹೋದ ಕಾರಣ ಆಯಾ ವಿಭಾಗದಲ್ಲಿ ಅವರವರು ಹೋಗೋದಕ್ಕೆ ನಮ್ಮ ನಮ್ಮ ಸಲಹೆಗಳು ಆ ಮುಂದಳತನ್ನು ಅವರು ವಹಿಸಿಕೊಳ್ತಾರೆ. ಉದಾಹರಣೆ ಸ್ಟಾಲ್ಗಳದ್ದೆಲ್ಲ ಸುಹಾಸ ವಹಿಸಿಕೊಳ್ತಾರೆ. ಈ ಯಾರ್ಯಾರು ಬರಬೇಕು ಎಂಬುದನ್ನು ನಾನು ಸಾಧಾರಣ ಹೆಚ್ಚಾಗಿ ನೋಡ್ತೇನೆ. ಇಡೀ ಓವರಾಲ್ ಥಿಂಕ್ಗಳು ಹೇಗೆಲ್ಲ ಮಾಡಬೇಕು ಅಂದರೆ ವೇಣು ಮಾಡಿಕೊಳ್ತಾರೆ. ಹೀಗಾಗಿ ನಮಗೆ ಆ ಚಿಂತನೆಗಳು ಬರೋದಿಲ್ಲ. ನಾವು ಅದನ್ನು ಬಹಳ ಅಚ್ಚುಕಟ್ಟಾಗಿ ನಾವು ಮಾಡಲಿಕ್ಕೆ ಒಂದು ಯಶಸ್ವಿ ಆಗ್ತದೆ. ಈಗ ಇದು 7ನೇ ಕಾರ್ಯಕ್ರಮ ಸಮೇತ ನಮಗೆ ಯಾವುದೇ ಇಷ್ಟು ತನಕ ಯಾವುದೇ ಪ್ರಾಬ್ಲಮ್ ಬರಲಿಲ್ಲ, ಆಯೋಜನೆಯಲ್ಲಿ ಯಾವುದೇ ಪ್ರಾಬ್ಲಮ್ ಬರಲಿಲ್ಲ. ಜನಗಳ ಸಮೇತ ಹಾಗೆ ಪುತ್ತೂರು ಜನರು ಅತಿ ಅಭೂತಪೂರ್ವವಾದಂತಹ ಒಂದು ಸಹಕಾರ ಕೊಟ್ಟಿದ್ದಾರೆ. ಕಳೆದ ವರ್ಷ ನೀವು ನೋಡಿರಬಹುದು, 2 ದಿವಸದಲ್ಲಿ ತುಂಬ ಜನಗಳು, ಯಾಕಂದರೆ ಇಲ್ಲಿ ಒಳಗೆ ಕಾಲಿಡಲಿಕ್ಕೆ ಪರಿಸ್ಥಿತಿ ಇರಲಿಲ್ಲ. ಅದಕ್ಕೇನು ಮಾಡಿದೆ, ಈ ಸಾರಿ 3 ದಿವಸ ಮಾಡಿದ್ದೇವೆ.
ಬರುವಂಥ ಜನಗಳು ಸ್ವಲ್ಪ ವಿಸ್ತಾರವಾಗಲಿ, ಹಾಗೆ ವ್ಯಾಪಾರಗಳು ಸಹ ಜಾಸ್ತಿ ಆಗ್ತದೆ. ನಾವಂದರೆ ಜನ ಕಮ್ಮಿ ಆದರೆ ಸ್ವಲ್ಪ ಬರುವಂಥ ಜನಗಳು ವಿರಳವಾಗಿ ಬಂದರೆ ಬಹಳ ಒಳ್ಳೆಯದಾಗ್ತದೆ. ಹಾಗೆ 2 ದಿವಸ ಜನಗಳು 3 ದಿವಸದಲ್ಲಿ ಬರುವಂತಹ ಒಂದು ಉದ್ದೇಶ ಕಲ್ಪನೆ ಇಟ್ಟುಕೊಂಡು ಈ ಒಂದು 3 ದಿವಸದ ಆಯೋಜನೆಯನ್ನು ಮಾಡಿದ್ದೇವೆ.
ಓಕೆ ಸರ್, ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಓಕೆ,
ಪ್ಲಾನಿಂಗ್ ಕರೆಕ್ಟ್ ಆಗಿದ್ರೆ ಕಾರ್ಯಕ್ರಮ ಕೂಡ ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ, ಹೌದಲ್ವಾ?
ಖಂಡಿತ ಹೌದು. ನಾವು ಮಾಡಿದಂಥ ಇಷ್ಟು ತನಕ ಅದು ಯಾವುದು ಸಮೇತ ಆಯೋಜನೆ ಅಂತ ಹೇಳಿದ್ರೆ ಮೊದಲೇ ಪೂರ್ವಭಾವಿಯಾಗಿ ಯಾವುದನ್ನು ಪ್ರೋಗ್ರಾಮನ್ನು ಹೇಗೆ ಮಾಡಬೇಕು ಅಂತ ಹೇಳುವಂಥ ಕಲ್ಪನೆಯನ್ನು ಇಟ್ಟುಕೊಂಡು ನಾವು ಮುಂದುವರಿಸಿದರೆ ಅತ್ಯಂತ ಯಶಸ್ವಿ ಆಗ್ತದೆ. ಮತ್ತು ಅದಕ್ಕಿಂತ ಮಿಲಾಗಿ ನಮ್ಮ ಸಹಕಾರ ಇದಕ್ಕೆ ಈ ಯೋಜನೆಗೆ ಇನ್ನೊಂದೇನಂತ ಮಾಧ್ಯಮದವರು ನಮಗೆ ಎಷ್ಟು ಮಾಧ್ಯಮದವರು ಉಪಕಾರ ಆಗ್ತದೆ ಅಂತಂದರೆ ಪ್ರತಿಯೊಂದು ವಿಭಾಗದಲ್ಲಿ ನಾವು ಕೊಟ್ಟಂದ್ರೆ ಮಾಧ್ಯಮದವರನ್ನು ಡಿಸ್ಪ್ಲೇ ಮಾಡ್ತಾರೆ, ಹಾಕ್ತಾರೆ. ಅದು ನಮಗೆ ಬಹಳ ಖುಷಿ. ಯಾಕಂದರೆ ಯಾವುದೇ ಮಾಧ್ಯಮದವರು ಹಾಕುವುದಿಲ್ಲ ಅಂತ ಹೇಳೋ ಪ್ರಶ್ನೆ ಇಷ್ಟು ತನಕ ಬಂದಿಲ್ಲ ನಮಗೆ. ಎಲ್ಲವನ್ನು ಅವರು ಸಹಕಾರ, ಇಲ್ಲಾಂದರೆ ನಾವು ಖಾಲಿ ಆಯೋಜನೆ ಮಾಡಿ ಪ್ರಚಾರವೇ ಇಲ್ಲದ್ರೆ ಏನಾಗ್ತದೆ ಹೇಳಿ? ಏನೂ ಆಗಲ್ಲ. ಆಗ ಪ್ರಚಾರಕ್ಕೆ ನಿಮ್ಮೆಲ್ಲ ಮಾಧ್ಯಮರು ನಮಗೆ ಕೊಟ್ಟಂತಹ ಒಂದು ಇದಿದೆಯಲ್ಲ, ಅದನ್ನು ತುಂಬ thanks. ಯಾಕಂದರೆ ಮಾಧ್ಯಮದವರಿಗೆ ನಾವು ತುಂಬ ತುಂಬ thanks ಹೇಳಬೇಕು. ಅವರು ಕೊಟ್ಟಂತಹ ಪ್ರತಿಯೊಂದು ಈಗ ಪ್ರಚಾರಗಳು ನಮಗೆ ಅತ್ಯಂತ ಯಶಸ್ವಿಯಾಗಲಿಕ್ಕೆ ತುಂಬ ಕಾರಣ ಆಗಿದೆ ಅಂತ ಹೇಳಿ ಇಷ್ಟ ಇದ್ದೆ.
Thank you sir, thank you, thank you.
ಒಂದಲ್ಲ.
ಯಾವುದೇ ಕೃಷಿ ಕಾರ್ಯಕ್ರಮಗಳು ನಡೆಯುತ್ತೆ ಅಂತ ಹೇಳಿದಾಗ ಅಲ್ಲಿ ಹಾಜರಿದ್ದು ಕೃಷಿಕರಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿರುವಂತಹ ಪುತ್ತೂರಿನ ಮಾಜಿ ಶಾಸಕಿ ಹಾಗೇನೆ ಕೃಷಿ ಪ್ರೇಮಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ, ಶಕುಂತಲಾ ಮೇಡಮ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್, ಹಲಸು ಮೇಳ ನಡೀತಾ ಇದೆ, ಇದರ ಬಗ್ಗೆ ಹೇಳೋದಾದ್ರೆ?
ನಮಸ್ತೆ. ಒಂದು ಸುತ್ತು ಬಂದೆ, ಪೂರ್ತಿ ನೋಡಲಿಲ್ಲ, ಆದರೂ ಉದ್ಘಾಟನೆ ಆಗುವ ಮೊದಲು ಒಂದು ಸುತ್ತು ಬಂದೆ. ಬಹಳ ಖುಷಿ ಆಗ್ತಾಯಿದೆ. ಯಾಕಂದರೆ ಒಂದು ಕಾಲದಲ್ಲಿ ನಾನು ಹಳ್ಳಿಯಲ್ಲಿದ್ದೆ, ಆದರೆ ಈ ಹಲಸು ಬೇಕಾದಷ್ಟು ತಿಂದು ಏನಾದರೂ ಉಪ್ಪು ನೀರಲ್ಲಿ ಹಾಕಿ ಇಟ್ಟರೆ ಮತ್ತೆ ಉಳಿದದ್ದೆಲ್ಲ ಮಂಗಗಳೋ ಪ್ರಾಣಿಗಳೋ ಯಾರೋ ಅದು ಬಿದ್ದು ಹೋಗ್ತಿತ್ತು. ಅಂತಲ್ಲಿ ಈಗ ಪ್ರತಿಯೊಬ್ಬರು ಹುಡುಕಿ ಬೇರೆ ಬೇರೆ ತಳಿಗಳನ್ನು ಹುಡುಕಿ ಅದರಲ್ಲಿ 3 ವರ್ಷದೊಳಗೆ ಆಗುವಂಥದ್ದು, ಹಾಗೆಯೇ ಗಮ್ಲೆಸ್ 12 ತಿಂಗಳು ಆಗುವಂಥದ್ದು, ವೆರೈಟಿ ವೆರೈಟಿ ಎಲ್ಲೆಲ್ಲಿಂದ ತಂದು ಸಂಸ್ಕರಣೆ ಮಾಡಿದ್ದಾರೆ ಹೇಳುವಾಗ ಅದರಲ್ಲೊಂದು ಕುತೂಹಲ ಇದೆ ಜನರಿಗೆ. ಎಲ್ಲವನ್ನು ಈಗ ಸಿಟಿಯಲ್ಲಿದ್ದವರು ಸಣ್ಣ ಚಟ್ಟಿಯಲ್ಲಿ ಸ್ವಲ್ಪ ದೊಡ್ಡ ಚಟ್ಟಿ ತಗೊಂಡು ಅದರಲ್ಲೂ ಬೆಳೆಸುವಂತಹ ಇದನ್ನೆಲ್ಲ ಸಂಶೋಧನೆ ಮಾಡಿದ್ದಾರೆ. ಆದ ಕಾರಣ ಅಂಥದ್ದನ್ನೆಲ್ಲ ನೋಡುವಾಗ ಎಲ್ಲ ಪೇಟೆ ಮಕ್ಕಳಿಗೆ ಮೊದಲು ಅಲ್ಲ, ಈಗ ಪುತ್ತೂರಿನವರಿಗೆ ಗೊತ್ತಿರ್ಬೋದು, ಹಾಗೆಂತ ನೀವು ಬೆಂಗಳೂರು ಬಾಂಬೆಯವರಿಗೆ ಹಲಸಿನ ಹಣ್ಣು ಅಂದರೆ ಏನು ಅಂತ ಗೊತ್ತಿರಲಿಕ್ಕಿಲ್ಲ. ಪ್ಯಾಕೆಟಲ್ಲಿ ಹೋದರೆ ಆ ಪ್ಯಾಕೆಟ್ ದಿಕ್ಕುನ ಅಂತ ಹೇಳ್ಯಾರ. ಆದರೆ ಇವತ್ತು ಹಾಗಲ್ಲ, ಎಲ್ಲ ಕಡೆ ಅದರಿಂದ ಆಗುವಂತಹ ಉಪಯುಕ್ತ ವಸ್ತುಗಳು ಯಾವುದು. ನಿಮ್ಮ ಮೊದಲು ಒಂದು ಹಪ್ಪಳ ಇತ್ತು, ನಾವೆಲ್ಲ ಚಿಕ್ಕದಿರುವಾಗ ಹಪ್ಪಳ, ಹಲಸಿನ ಹಣ್ಣಿನ ಹಪ್ಪಳ. ಮತ್ತು ಅದನ್ನು ಫ್ರೆಶ್ಶಾಗಿ ಮಾಡುವಂಥದ್ದಾದರೆ ಅದರ ಗಟ್ಟಿ ಮತ್ತು ಇಡ್ಲಿ, ದೋಸೆ, ಗಾರಿಯ ಅಂತ ಹೀಗೆಲ್ಲ ಮಾಡ್ತಾಯಿದ್ರು. ಮತ್ತೇನಿಲ್ಲ, ಮತ್ತು ಉಪಯೋಗ ಇಲ್ಲ, ಮತ್ತು ಉಪ್ಪಲ್ಲಿ ಹಾಕಿ ಇದು ಮಾಡ್ತಾಯಿರೋದು. ಈಗ ಹಾಗಲ್ಲ, ಈಗ ಅದರಲ್ಲಿ ಹಲ್ವ ಮಾಡ್ತಾರೆ, ಚಿಪ್ಸ್ ಮಾಡ್ತಾರೆ, ಎಲ್ಲವನ್ನು. ನೀವೊಂದು ಹುಡುಕಿದರೆ ನಿಮ್ಮಿಂದ ಹೆಚ್ಚೇನು ನಾನೇ ಹುಡುಕಬೇಕು ಅಂತ ಹೊಸ ಹೊಸ ಆವಿಷ್ಕಾರ ಆದಾಗ ಅದು ಸ್ಟಾಕ್ ಆಗ್ತದೆ. ಸ್ಟಾಕ್ ಮಾಡಿ ಮಾರಾಟ ಮಾಡಿ ಅದರಿಂದ ವ್ಯಾಪಾರ ವ್ಯವಹಾರ ಎಲ್ಲವನ್ನು ಮಾಡಿಕೊಂಡಿದ್ದಾರೆ. ಒಂದು ನಮೂನೆಯ ಉದ್ಯಮ ಪ್ರಾರಂಭ ಆಗಿದೆ. ಆದ ಕಾರಣ ಹಲಸು ಮೇಳ ಇವತ್ತು ಅರ್ಥಪೂರ್ಣವಾಗಿದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಇಲ್ಲಿ ಒಳಗೆ ಹೋದರೆ ನೀವು ಹಲಸಿನ ಜೊತೆಗೆ ಯಾವುದು ನಮಗೆ ಗುಡ್ಡದಲ್ಲಿ ಮೊದಲು ಗಿಡಗಳು ನಾವು ಯಾವುದು ಉದಾಹರಣೆ ಪುನರ್ಪುಳಿ, ಕೋಕಂ, ಅದು ಗುಡ್ಡದಲ್ಲಿ ಇರ್ತಿತ್ತು. ಬೇಕಿದ್ದರೆ ಯಾರು ಮನೆಯವರು ಸ್ವಲ್ಪ ಕೊಯ್ದು ತಂದು ಒಣಗಿಸಿ ಏನೋ ಇಟ್ಕೊಂಡು. ಇವತ್ತು ಅದರಿಂದ ಜ್ಯೂಸು, ಹಾಗೆಯೇ ಸಾರಿಗೆ ವ್ಯವಸ್ಥೆ, ಜಾಮ್ ಥರ ಅದರಿಂದ ಮಾಡ್ತಾ ಇದ್ದಾರೆ. ಮಾವು ಮೊದಲೆಲ್ಲ ಕಸಿ ಮಾವು ತಿಂದು ಹೋಗ್ತಿತ್ತು, ಕಾಟು ಮಾವು ನಮಗೆ ಬೇಕಾದಷ್ಟು ತಿಂದು ಬಿದ್ದೋಗ್ತಿತ್ತು. ಅಂತಲ್ಲಿ ಮತ್ತೆ ಬೇಕಿದ್ದರೆ ಏನೋ ಮಾಂಬಳ ಹೀಗೆಲ್ಲ ಮಾಡ್ತಿದ್ರು. ಇವತ್ತು ಹಾಗಲ್ಲ, ಅದು ಎಲ್ಲ ಥರದ ಇದಾಗಿ ಹೋಗ್ತಾ ಉಂಟು ಅಂತ ಇದು ನಮಗೆ ಸಾಧ್ಯತೆ. ಇಲ್ಲಿ ನೋಡಿ, ಇಲ್ಲಿ ಒಂದು ರೌಂಡ್ ಬಂದಾಗ ಇಲ್ಲಿ ಏನೇನಿದೆ, ಒಬ್ಬ ಪೇಟೆಯವರು ಪುತ್ತೂರಿನಲ್ಲಿ, ಈಗ ನಾನು ಹಳ್ಳಿಯಲ್ಲಿ ದವಳೆ ಆಗಿದ್ದರೂ ಕೂಡ ಏನೇನು ಮಾಡಬಹುದು, ಏನೇನು ಆಗಿದೆ ಅಂತ ಇಲ್ಲಿ ಗೊತ್ತಾಗ್ತದೆ. ನೀವು ಹಲಸಿನ ಹಣ್ಣು ತೆಗಿಲಿಕ್ಕೆ ನಿಮ್ಮಲ್ಲಿ ಜನ ಇಲ್ಲ, ಮರಕ್ಕೆ ಹತ್ತಲಿಕ್ಕೆ ಆಗೋದಿಲ್ಲ. ಅದನ್ನು ತೆಗಿಲಿಕ್ಕೆ ಬೇಕಾದಂತಹ ಅದಕ್ಕೆ ಸೌಲಭ್ಯದು ನೀವೊಂದು ಕೋಲು ಮಾಡಿಕೊಂಡ್ರೆ ಅದಕ್ಕೆ ಇಲ್ಲಿ ಒಂದು ಕೊಕ್ಕೆ ಹಾಕಿ ಮಾಡಿದ್ದಾರೆ ಇದೆ.
ಸಲಕರಣೆ.
ಆ ಸಲಕರಣೆಯನ್ನು ಅದಕ್ಕೆ ಇದು ಮಾಡಿದರೆ ನಿಮಗೆ ತೆಂಗಿನಕಾಯಿ ತೆಗಿಬಹುದಂತೆ. ನೋಡಿಲ್ಲ, ನಾನು ತಗೊಂಡು ಹೋಗ್ಬೇಕಷ್ಟೇ. ಎಲ್ಲವನ್ನು ತೆಗೆಯುವಂಥ, ಯಾಕಂದರೆ ಕೃಷಿಕನಿಗೆ ಏನೇನು ಬೇಕಾ ಅದೆಲ್ಲ ಅಲ್ಲಿದೆ. ಹೂವಿನ ಗಿಡಕ್ಕೆ ಮದ್ದು ಸ್ಪ್ರೇ ಮಾಡಬೇಕಿದ್ದರೂ ಹಿಡ್ಕೊಂಡು ಮಾಡುವಂಥ ವ್ಯವಸ್ಥೆ ಇದೆ. ಬಹುಶಃ ಈ ಮೇಳ ಸಕ್ಸಸ್, ಯಶಸ್ವಿ. ಯಾಕಂದರೆ ನೀವು ಯಾವುದೇ ಕೃಷಿಕ ಇರಲಿ, ಯಾವುದೇ ನಗರವಾಸಿ ಇರಲಿ, ಅವನಿಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ, ತೋರಿಸ್ತಾ ಇದ್ದಾರೆ. ಒಳ್ಳೆಯ ಕಾರ್ಯಕ್ರಮ ಯಶಸ್ವಿಯಾಗಿದೆ, ಯಶಸ್ವಿ ಆಗ್ತದೆ, ಆಗಲಿಕ್ಕಿದೆ. ಆದರೆ ನನ್ನದು ಪ್ರಾರ್ಥನೆ, ಇದು 7ನೇದಂತೆ, 7 ಹೋಗಿ 70 ಆಗಲಿ, 700 ಆಗಲಿ, ದಿನಂಪ್ರತಿ ನಮ್ಮ ಕಾಲದ ನಂತರವೂ ಶಾಶ್ವತವಾಗಿ ಈ ಮೇಳ ನಡೀತಾ ಇರಲಿ, ಜನರ ಮನಸ್ಸು ಮುಟ್ತಾ ಇರಲಿ ಅಂತ ಶುಭ ಹಾರೈಸ್ತೇನೆ.
ನೀವೇನೆಲ್ಲ ತಕೊಂಡ್ರಿ
ನಾನು ಸುತ್ತಾಡ್ತಾ ಇದ್ದೇನೆ ಅಷ್ಟೇ. ಸ್ಟೇಜಲ್ಲಿದ್ದೆ, ಕೆಳಗೆ ಬಂದಿದ್ದೇನೆ, ನೋಡ್ತಾ ಹೋಗಿದ್ದೇನೆ. ಏನೋ ಸ್ವಲ್ಪ ತಗೊಳ್ಬೇಕು.
Okay madam, thank you, thank you so much. Navateja ಟ್ರಸ್ಟ್ನ ಟ್ರಸ್ಟಿಗಳಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಮಳೆಗಾಲ ಬಂತು ಅಂತ ಹೇಳಿದ್ರೆ ಪುತ್ತೂರಿನ ಜನ ಕಾಯ್ತಾ ಇರ್ತಾರೆ, ಯಾವಾಗ ಬರುತ್ತಪ್ಪ ಹಣ್ಣು ಮತ್ತು ಹಲಸಿನ ಮೇಳ ಅಂತ. ಇವಾಗ ಬಂದಿದೆ, ಕಾಯ್ತಾ ಇದ್ದಿದ್ದಕ್ಕೆ ಸಾರ್ಥಕತೆ ಸಿಗ್ತಾ ಇದೆ. ಏನು ಹೇಳ್ತೀರಾ ಅಂತ ನೀವು ಆಯೋಜನೆ ಮಾಡಿರೋದು?
ಭಾಳ ಖುಷಿಯಿಂದ, ಮೊದಲಿಗೆ ಭಾಳ ಖುಷಿಯಿಂದ 7ನೇ ವರ್ಷದ 7th edition ಹಲಸು ಹಣ್ಣು ಮೇಳ ಪುತ್ತೂರಿದ್ದು ಎಲ್ಲರನ್ನೂ ಸ್ವಾಗತ ಮಾಡಲಿಕ್ಕೆ ಖುಷಿ ಆಗ್ತಿದೆ, ನಂಬರ್ 1. ಮತ್ತು ಎಲ್ರಿಗೂ ಅನುಕೂಲ, ಯಾಕೆಂದರೆ ಯಾವಾಗಲೂ ನಮಗೆ ಅನುಭವದಿಂದ ನಾವು ಬೆಳೆಯೋದು. ಸೊ ಬಹಳ ಒಂದು ಸಣ್ಣ ಮಟ್ಟಿನಲ್ಲಿ ನಾವು ಒಂದು 3 ಜನ ಸೇರಿಕೊಂಡು ಒಂದು 7 ವರ್ಷ ಹಿಂದೆ ಪ್ರಾರಂಭ ಮಾಡಿದ್ದು. ವ್ಯವಸ್ಥೆ ಬಗ್ಗೆನೂ ಯೋಚನೆ ಇಲ್ಲ, ವ್ಯವಹಾರ ಬಗ್ಗೆನೂ ಯೋಚನೆ ಇಲ್ಲ, ಫಲಿತಾಂಶ ಬಗ್ಗೆನೂ ಯೋಚನೆ ಇಲ್ಲ. ಬಹಳ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೀಗೆ ಇನ್ಫಾರ್ಮಲ್ ಆಗಿ ಸೇರಿ ಆ ಕಾರ್ಯಕ್ರಮವನ್ನು ಆಗ ಪ್ರಾರಂಭ ಮಾಡಿ ಹಂತ ಹಂತವಾಗಿ ನಾವು ನಮ್ಮ ಅನುಭವಗಳಿಂದ ಏನು ಸಿಕ್ಕಿತ್ತು ಅದನ್ನು ಉಪಯೋಗ ಮಾಡಿಕೊಂಡು ಈಗ ನಮಗೇನು ಖುಷಿ ಅಂದರೆ ನವತೇಜ ಅನ್ನುವ ಒಂದು ಟ್ರಸ್ಟನ್ನು ರಿಜಿಸ್ಟರ್ ಮಾಡಿ ಅದರ ಒಂದು ಆಶ್ರಯದಲ್ಲಿ ಒಂದು ಹಲಸು, ಮುಖ್ಯವಾಗಿ ಹಲಸು ಬೆಳೆ, ಯಾಕೆಂದರೆ ನಮ್ಮ ಪ್ರದೇಶದ ಬಹಳ ಒಂದು ಸಾಮಾನ್ಯ ಮತ್ತು ನಮ್ಮ ಲೋಕಲ್ ಫ್ರೂಟ್ ಅಂತ ಅನ್ಬೋದು. ಅದರ ಜೊತೆಗೆ ಸಾಂಪ್ರದಾಯಿಕ ಬೆಳೆಯಾಗಿರುವಂಥದ್ದು, ಅದರ ಜೊತೆಗೆ ನಮ್ಮ ಊರಿನಲ್ಲಿ ಸಕಾಲಿಕವಾಗಿ ಬೆಳೆಯುವಂಥ ಎಲ್ಲ ಹಣ್ಣುಗಳು, ಮಾವು, ಚಿಕ್ಕು, ಅನಾನಸು ಇಂಥದ್ದೆಲ್ಲ ಬಿಟ್ಟು ಸೇರಿಸಿ ಅದರ ಜೊತೆ ಎಲ್ಲ ವಿಶೇಷ ಹಣ್ಣುಗಳು ಅಂದರೆ ರಂಬುಟಾನು, ಮ್ಯಾಂಗೋಸ್ಟೀನು ಮತ್ತು ನಿಮ್ಮ ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು ಇತ್ಯಾದಿ ಎಲ್ಲ ಸಕಾಲಿಕ ಹಣ್ಣುಗಳು. ಸಕಾಲಿಕ ಹಣ್ಣುಗಳಂದರೆ ನಮ್ಮ ಊರು, ನಮ್ಮ ಇದು ಹ್ಯೂಮಿಡ್ ಮತ್ತು ಹಾಟ್ ಝೋನ್ ಅಂತ ಹೇಳ್ತೇವೆ, ಟ್ರಾಪಿಕಲ್ಸ್ ಅಂತ ಹೇಳ್ತೇವೆ, ಸೆಕೆ ಮತ್ತು ಸಮ ಶೀತೋಷ್ಣ ವಲಯ ನಮ್ಮದು. ಇಲ್ಲಿ ನಮ್ಮ ಹಣ್ಣುಗಳು ನಮ್ಮ ಊರಿನಲ್ಲಿ ಆಗುವಂಥದ್ದು ಬೇಸಿಗೆಗಾಲದಲ್ಲಿ. ಸೊ ಈ ಬೇಸಿಗೆಗಾಲದ ಮತ್ತು ಮಳೆಗಾಲದ ನಡುವೆ ಎಲ್ಲ ಹಣ್ಣುಗಳು ಒಟ್ಟಿಗೆ ಸೇರಿಸಿ ಜನರಿಗೆ ಅದನ್ನು ಪರಿಚಯ ಮಾಡಿಕೊಳ್ಳುವಂಥದ್ದು, ಅದರ ರುಚಿಯನ್ನು ಪರಿಚಯ ಮಾಡಿಕೊಳ್ಳುವಂಥದ್ದು, ಅದರ ಮುಖಾಂತರ ಬೆಳೆಸುವ ಕೃಷಿಕರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಇದು ಮೂಲ ಉದ್ದೇಶ ಇಟ್ಕೊಂಡು ಇದರ ಜೊತೆಗೆ ನಮ್ಮ ಊರಿನಲ್ಲಿ ಕೃಷಿಯಲ್ಲಿ ಉದ್ಯಮಶೀಲತೆ, ಕೃಷಿ ಉದ್ಯಮಿಗಳಿಗೆ ಪ್ರೋತ್ಸಾಹ ಸಿಗಬೇಕು, ಅವರ ಉದ್ಯಮಗಳು ಜನರಿಗೆ ಪರಿಚಯ ಆಗಬೇಕು. ಇದನ್ನು ಕೂಡ ಸ್ಥಳೀಯವಾಗಿ, ಯಾಕಂದರೆ ನಾಳಿದ್ದು ಹಲಸು ಹಣ್ಣು ಈಗ ಸುಹಾಸ್ ಅವರು ಅವರ ಐಸ್ ಕ್ರೀಮನ್ನು ಬೇರೆ ಬೇರೆ ಊರಲ್ಲಿ, ಬ್ಯಾಂಗ್ಳೂರಲ್ಲಿ ಎಲ್ಲೆಲ್ಲ ಮಾರ್ತಾರೆ. ಬಟ್ ನಮ್ಮ ಊರಿನಲ್ಲಿ ಒಂದು ಇರುವಂಥ ವಿಶೇಷವಾಗಿರುವಂಥ ಒಂದು ವಸ್ತುಗಳೇನಿದೆ ಅಥವಾ ಹಣ್ಣುಗಳೇನಿದೆ ನಮ್ಮ ಊರಿನಲ್ಲೇ ಮಾರುಕಟ್ಟೆ ಆದರೆ ಬಹಳ ಒಳ್ಳೆಯದು. ಯಾಕೆಂದರೆ ಅಲ್ಲಿ ಗ್ರಾಹಕರು ನಮ್ಮವರೇ, ನಮಗೂ ಒಂದು ಖುಷಿ ಕೊಡಲಿಕ್ಕೆ. ಈ ಒಂದು ದೃಷ್ಟಿಯಲ್ಲಿ ಲೋಕಲನ್ನು ಕನೆಕ್ಟ್ ಆಗಲಿಕ್ಕೆ ಅನ್ನೋ ದೃಷ್ಟಿಯಲ್ಲಿ ಹಣ್ಣು ಕೃಷಿ, ಕೃಷಿಕರನ್ನು ನೇರವಾಗಿ ಸಾರ್ವಜನಿಕರಿಗೆ ಒಂದು ಸಂಪರ್ಕ ಮಾಡಿಕೊಳ್ಳುವಂಥದ್ದು, ಇದರ ಜೊತೆ ಉದ್ಯಮಿಗಳನ್ನು, ಯುವ ಉದ್ಯಮಿಗಳನ್ನು, ಕೃಷಿ ಉದ್ಯಮಿಗಳನ್ನು ಸಂಪರ್ಕ ಪರಿಚಯ ಮಾಡಿಕೊಡುವಂಥದ್ದು. ಮತ್ತು ಅತಿ ಮುಖ್ಯವಾಗಿ ನಮ್ಮಲ್ಲಿ ವಿಶೇಷ ಏನಿರುವುದಂದರೆ ಸಾಂಪ್ರದಾಯಿಕ ಆಹಾರ ಪದ್ಧತಿ. ನಮ್ಮ ಊರಿನಲ್ಲಿ ಸೀಸನ್ಗೆ ಸರಿಯಾಗಿ, ಸೀಸನ್ಗೆ ಋತುಗೆ ಸರಿಯಾಗಿ ಬೇರೆ ಬೇರೆ ಆಹಾರ ಪದ್ಧತಿಗಳು ಉಂಟು. ಅದೆಲ್ಲ ಈಗ ಮರೆ ಆಗ್ತಾ ಇದೆ. ಎಲ್ಲವೂ ಕಾಮನ್ ಫುಡ್ ಸಿಸ್ಟಮ್ ಬರ್ತಾ ಇದೆ. ಈಗ ಕಾಮನ್ ಅಗ್ರಿಕಲ್ಚರ್ ಇದೆ. ಸಾಂಪ್ರದಾಯಿಕವಾಗಿ ಅಡಿಕೆ, ತೆಂಗು, ಬಾಳೆ ಅಂತ ಒಂದು ಮಿನಿಮಮ್ ಒಂದೇ ಕ್ರಾಪಿನ ಅಗ್ರಿಕಲ್ಚರ್ ಇದೆ, ಕೃಷಿ ಇದೆ. ಅದೇ ರೀತಿ ನಮ್ಮ ಆಹಾರ ಪದ್ಧತಿ ಕೂಡ ಸೇಮ್ ಆಗ್ತಾ ಇದೆ. ಅದರಲ್ಲಿ ಕೂಡ ನಾವು ಸಾಂಪ್ರದಾಯಿಕೆಯಲ್ಲಿ ವೈವಿಧ್ಯಮಯ ಆಹಾರ ಪದ್ಧತಿ ಏನಿತ್ತು ನಮ್ಮಲ್ಲಿ, ಅದನ್ನು ಕೂಡ ಉಳಿಸಿ, ಅದನ್ನು ಕೂಡ ಜನರಿಗೆ ಒಂದು ನೆನಪು ಮಾಡುವಂಥ ಒಂದು ದೃಷ್ಟಿಯಿಂದ ಆಹಾರ ಮೇಳ ಮಾಡ್ತಾ ಇದ್ದೇವೆ. ಈ ಎಲ್ಲ ಒಂದು ವಿಷಯವು ಇವತ್ತು ಒಂದು ಊರಿನ ಎಲ್ಲ ರೀತಿಯ ಸಂಘ ಸಂಸ್ಥೆಗಳ ಸಹಕಾರ ಕೇಳಿಕೊಂಡು, ಒಂದು ಸಮುದಾಯದ ಎಲ್ಲ ವಿಭಾಗಗಳನ್ನು ಸೇರಿಸಿಕೊಂಡು, ಮಾಧ್ಯಮದವರನ್ನು ಸೇರಿಸಿಕೊಂಡು ಈ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಬಹಳ ಖುಷಿಯಾಗ್ತಿದೆ. 7ನೇ ವರ್ಷಕ್ಕೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಏನೇನು ಇದೆ ಅಂತ ನೀವು ಮರಿಕೆ ಅವರ ಹತ್ರ ಕೇಳಿ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇ ಅತ್ಯಂತ ಹೆಚ್ಚು ಹಣ್ಣುಗಳು, ಅಂದರೆ ಹಲಸಿರ್ಬೋದು ಅಥವಾ ಇತರೆ ನಮ್ಮ ಊರಿನ ಹಣ್ಣುಗಳಿರ್ಬೋದು, ಅಥವಾ ಈಗ ಮಾವಿನ ದೊಡ್ಡ ಒಳ್ಳೆಯ ಸೀಸನ್, ಇದನ್ನೆಲ್ಲ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ತರಬೇಕು ಅಂತ ಹೇಳೋ ಪ್ರಯತ್ನ ಮಾಡಿದ್ದೇವೆ. ಸೊ ಹಾಗಾಗಿ ಜೈನ ಭವನಕ್ಕೆ ನೀವು ಎಂಟರ್ ಆಗ್ತಾ ಇದ್ದಾಗೆ 2-3 ದೊಡ್ಡ ಹಲಸಿನ ರಾಶಿಗಳು ಕಾಣ್ತದೆ. ಇಲ್ಲಿ ದೊಡ್ಡ ಹಲಸಿನ ರಾಶಿ, ಅದರಲ್ಲಿ ಕೆಂಪು ವೆರೈಟಿ ಈ ವರ್ಷ ವಿಶೇಷವಾಗಿ ದೊಡ್ಡ ಕ್ವಾಂಟಿಟಿಯಲ್ಲಿ ಬಂದಿದೆ. ಕೆಂಪಿನ ವೆರೈಟಿ ಹಲಸಿದೆ, ಹಳದಿ ಹಲಸಿದೆ, ಮತ್ತು ಬೇರೆ ಬೇರೆ ರುಚಿಯದ್ದು, ಬೇರೆ ಬೇರೆ ತಳಿಯದ್ದು ಹಲಸು ಇಲ್ಲಿ ಮಾರಾಟಕ್ಕಿದೆ. ಅದರ ಜೊತೆ ಜೊತೆಗೆ ಒಂದು 10-15 ವೆರೈಟಿ ಮಾವಿದೆ. ಕಾಲೆಪಾಡಿ ಇರ್ಬೋದು, ರಸ್ಪುರಿ ಇರ್ಬೋದು, ಪೈರಿ ಇರ್ಬೋದು, ಬಾದಾಮಿ ಇರ್ಬೋದು, ಬೇರೆ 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 ದೊಡ್ಡ ಸಣ್ಣ ಬೇರೆ ಬೇರೆ ಜಾತಿಯ ಮಾವಿನ ಹಣ್ಣಿದೆ.
ಪೈರಿ, ಗುಡದ
ಜೊತೆಗೆ ಕೃಷಿಗೆ ಸಂಬಂಧಪಟ್ಟು ತೋಟಗಾರಿಕೆಯ ಒಂದು 50ಕ್ಕೂ ಮಿಕ್ಕಿ ವೆರೈಟಿಯ ಬೇರೆ ಬೇರೆ ನರ್ಸರಿ ಗಿಡಗಳಿದೆ, ಹೂವಿನ ಗಿಡಗಳಿದೆ, ಗಾರ್ಡನ್ ಪ್ಲಾಂಟ್ ಬೇಕಿದ್ರೆ ಅದು ಇದೆ, ತರಕಾರಿ ಗಿಡಗಳಿದೆ.
ತರಕಾರಿ ಗಿಡಗಳು,
ಈಗ ಇನ್ನು ಮಳೆಗಾಲ, ಕೃಷಿಕರಿಗೆ ಕೃಷಿಗೆ ಸುಲಭ ಆಗಲಿ ಅಂತೇಳಿ ತರಕಾರಿ ಗಿಡಗಳು ಕೂಡ ಇದೆ, ಬೀಜಗಳಿದೆ. ತರಕಾರಿ ಮಾಡಲಿಕ್ಕಿರುವ ಪ್ರೋಟ್ರೆ, ಹಣ್ಣುಗಳ ಗಿಡ ಹಾಕಲಿಕ್ಕಿರುವ ಗಾರ್ಡನ್, ಕೋಕೋಪಿಟ್ ಅಂಥದ್ದೆಲ್ಲವೂ ಇದೆ.
ಬ್ಯಾಗ್,
ಜೊತೆಗೆ ಸಂಸ್ಕರಿತ ಆಹಾರ ಪ್ಯಾಕೆಟಲ್ಲಿ ಹಲಸಿನ ಬೇರೆ ಬೇರೆ ಮೌಲ್ಯವರ್ಧಿತ ಚಿಪ್ಸ್ ಇರ್ಬೋದು, ಸಂಡಿಗೆ ಇರ್ಬೋದು, ಹಪ್ಪಳ ಇರ್ಬೋದು, ಅದರ ಉಂಡ್ಲುಕ ಅಂತೇಳಿ ಮಾಡ್ತಾರೆ, ಅದೆಲ್ಲ ಟ್ರೆಡಿಷನಲ್ ಹಲಸಿನ ಖಾದ್ಯಗಳೆಲ್ಲ ಇದೆ. ಅದರ ಜೊತೆಗೆ ಈಗ ನಾವು ಮಾಡರ್ನ್ ಹಲಸಿನ ಸ್ಕ್ವ್ಯಾಶ್ ಇರ್ಬೋದು. ಇನ್ನು ನೀವು ಫುಡ್ ಕೋರ್ಟಿಗೆ ಹೋದರೆ ಹಲಸಿನ ಗಾರಿಗೆ, ಅಪ್ಪ, ಹಲಸಿನ ಪಲಾವಿಂದ ಹಿಡಿದು ಹಲಸಿನ ಈಗ ಹೊಸತು ಮೌಲ್ಯವರ್ಧಿತ ಟಿಕ್ಕ ಇರ್ಬೋದು, ಹಲಸಿನ ಟಿಕ್ಕ, ಮತ್ತು ವಡಾಪಾವ್ ಇರ್ಬೋದು, ಹಲಸಿನದ್ದೇ ವಡಾಪಾವ್, ಹಲಸಿನ ಮಂಚೂರಿ ಇರ್ಬೋದು, ಕಟ್ಲೆಟ್ ಇರ್ಬೋದು.
ಕಟ್ಲೆಟ್,
ಹೀಗೆ ನಿಮಗೆ ಎಲ್ಲಿ ಹೋದರೂ ಹೊಸತನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಒಂದು 60ಕ್ಕೂ ಮಿಕ್ಕಿ ಮಳಿಗೆಯವರು ಬೇರೆ ಬೇರೆ ಅವರವರ ಪ್ರಯತ್ನವನ್ನು ತಗೊಂಡು ಬಂದಿದ್ದಾರೆ. ಮತ್ತು ಈ ವರ್ಷ ಕೊಕ್ಕೋದ ಒಂದು ವಿಶೇಷವಾದ ಒಂದು ಕೊಕ್ಕೋಕ್ಕೆ ರೇಟ್ ಬಂದಿದೆ ಈ ವರ್ಷ.
ಸೊ ಆ ಕೊಕ್ಕೋ ರೇಟ್ ಅನ್ನು ಇಟ್ಟುಕೊಂಡು ಕೊಕ್ಕೋವನ್ನೇ ಮೌಲ್ಯವರ್ಧಿತ ಮಾಡಿದ ಒಂದು ಎಕ್ಸ್ಕ್ಲೂಸಿವ್ ವಿಶೇಷ ಒಂದು ಸ್ಟಾಲ್ ಇದೆ.
Grand pass form
ಹೌದು, ಗ್ರ್ಯಾಂಡ್ ಪಾಸ್ ಫಾರ್ಮ್ ಅಂತೇಳಿ ಕೊಕ್ಕೋದ ಸಂಸ್ಕರಿತ ಆಹಾರಗಳು ಒಂದು 10-15 ವೆರೈಟಿಯ ಕೊಕ್ಕೋದ್ದೇ ವೆರೈಟಿ ಇದೆ ಅದರಲ್ಲಿ. ಸೊ ಇಂಥದ್ದೆಲ್ಲ ನೀವು ಮೇಳದಲ್ಲಿ ನೋಡಲಿಕ್ಕೆ ಸಿಗ್ಬೋದು. ಮತ್ತು ಒಂದು 10-15 ಬಗೆಯ ಹಣ್ಣಿನ ಐಸ್ ಕ್ರೀಮ್ಗಳು, ಅಂದರೆ ಬೇರೆ ಬೇರೆ ಈ ಸೀಸನಲ್ಲಿ ಸಿಗುವ ಮಾವು, ಹಲಸು, ಎಳ್ನೀರು, ಸಪೋಟ, ಚಿಕ್ಕು ಎಲ್ಲ ರೀತಿಯ ಹಣ್ಣಿನ ಐಸ್ ಕ್ರೀಮನ್ನು ಕೂಡ ಈ ಮೇಳದಲ್ಲಿ ನಾವು ಇಟ್ಟಿದ್ದೇವೆ. ಅದರ ಜೊತೆಗೆ ಕೃಷಿ ಎಕ್ವಿಪ್ಮೆಂಟ್ಗಳು, ಟೂಲ್ಸ್ಗಳು, ಈ ಹಲಸನ್ನು ಸುಲಭವಾಗಿ ಬಿಡಿಸುವ ಸಾಧನ, ಚೂರಿಗಳು, ಇಂಥ ಟೂಲ್ಸ್ ಇದೆ. ಕೃಷಿ ಯಂತ್ರೋಪಕರಣಗಳು ಕೂಡ ನಮ್ಮ ಹಲಸಿನ ಮತ್ತು ಹಣ್ಣಿನ ಮೇಳಕ್ಕೆ ಬಂದಾಗ ನಿಮಗೆ ಸಿಗ್ತದೆ. ಅದರ ಜೊತೆಗೆ ಪರಿಸರ ಸ್ನೇಹಿ ಕೈಮಗ್ಗದ ವಸ್ತ್ರಗಳು, ಅಂದರೆ ಹ್ಯಾಂಡ್ಲೂಮಲ್ಲಿ ಆದಂಥ ಕೈಮಗ್ಗದಲ್ಲಿ ಆದಂಥ ಬಟ್ಟೆಗಳು ಕೂಡ ಇದರಲ್ಲಿದೆ. ಮತ್ತು ವಿಶೇಷವಾಗಿ ಬಿದುರಿನ ಮೌಲ್ಯವರ್ಧಿತ, ಬಿದಿರನ್ನು ಸ್ವಲ್ಪ ತಾತ್ಸಾರವಾಗಿ ನಾವು ಕಂಡು ಈಗ ಬಿದಿರಿನ ಉಪಯೋಗ ಕಡಿಮೆ ಆಗ್ತಿದೆ. ಸೊ ಬಿದಿರಿನಲ್ಲೇ ತಯಾರು ಮಾಡಿದ ಫ್ಲಾಸ್ಕ್, ಪೆನ್ನು, ಚೂರಿ, ಬೇರೆ ಬೇರೆ ಬಿದಿರಿನ ಸಂಸ್ಕರಿತ ಉತ್ಪನ್ನಗಳು ಕೂಡ ನಮ್ಮ ಮೇಳದಲ್ಲಿ ಲಭ್ಯ ಇರಲಿಕ್ಕಿದೆ. ಸೊ ಸಾರ್ವಜನಿಕರೆಲ್ಲರಲ್ಲಿಯೂ ಒಂದು ನಾವು ಇನ್ನು ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದ್ರಿಂದ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ನೋಡಿ, ವಿಷಯಗಳನ್ನು ತಿಳಿಯಿರಿ, ಜೊತೆಗೆ ಕೊಂಡು ಹೋಗಿ ಪ್ರೋತ್ಸಾಹಿಸಿ, ಜೊತೆಗೆ ಪಸರಿಸಿ.
share ಮಾಡಿ.
ಧನ್ಯವಾದಗಳು.
ಹಾಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ, ಯಾಕೆಂದರೆ ಯಾವುದೇ ಒಂದು ಕೃಷಿ ಅಭಿವೃದ್ಧಿ ಆಗಬೇಕಂದ್ರೆ ಒಂದು ಸರ್ಕಾರದ ಇಲಾಖೆಗಳು ಏನಿದೆ, ಸರ್ಕಾರದ ಒಂದು ಕೊಡುಗೆ ಏನಿದೆ, ಸರ್ಕಾರದಿಂದ ಮುಖಾಂತರ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗಲಿಕ್ಕೆ ಅವಕಾಶ ಏನಿದೆ ಅದನ್ನು ಗಮನದಲ್ಲಿ ಇಟ್ಕೊಂಡು, ಹಾಗೆ ಕೃಷಿಯಲ್ಲಿ ಅಭಿವೃದ್ಧಿಗೆ ಬೇಕಾಗಿರುವಂಥದ್ದು ಸಂಶೋಧನೆ, ಸಂಶೋಧನಾ ಕೇಂದ್ರದಿಂದ ಏನು ನಮಗೆ ಜನರಿಗೆ ಸಿಗ್ಬೋದು, ಇದು ಕೂಡ ನಮ್ಮ ಜೊತೆ ಇರಬೇಕು ಅನ್ನೋ ದೃಷ್ಟಿಯಿಂದ ಈ ವರ್ಷ ನಮ್ಮಲ್ಲೇ ನಮ್ಮ ಊರಿನವರೇ ಗೇರು ಸಂಶೋಧನಾ ಕೇಂದ್ರ, ರಾಷ್ಟ್ರೀಯ ಗೇರು ಸಂಶೋಧನಾ ಕೇಂದ್ರದ ಇನ್ಕ್ಯುಬೇಷನ್ ಸೆಂಟರ್, ಉದ್ಯಮಶೀಲತೆಯನ್ನು ಪ್ರೋತ್ಸಾಹಿಸಲಿಕ್ಕಿರುವಂಥ ಇನ್ಕ್ಯುಬೇಷನ್ ಸೆಂಟರ್, ಅವರು ಏನೆಲ್ಲ ಪ್ರಾಡಕ್ಟ್ಗಳನ್ನು, ಏನೆಲ್ಲ ತರಬೇತಿಗಳನ್ನು ಅದರ ಮುಖಾಂತರ ಯುವ ಉದ್ಯಮಿಗಳಿಗೆ ಏನು ಅವಕಾಶ ಇದೆ ಅದನ್ನು ಪರಿಚಯ ಮಾಡ್ಕೊಳ್ಳಿಕ್ಕೆ ಅವರು ನಮ್ಮ ಜೊತೆ ಸೇರಿಕೊಂಡು, ಹಾಗೆ ತೋಟಗಾರಿಕಾ ಇಲಾಖೆಯಿಂದ ತೋಟಗಾರಿಕೆ ಕೃಷಿ ಮಾಡುವವರಿಗೆ ಏನೆಲ್ಲ ಒಂದು ವ್ಯವಸ್ಥೆಗಳಿದೆ ಮತ್ತು ಏನೆಲ್ಲ ಒಂದು ಸೌಕರ್ಯಗಳಿದೆ ಅದನ್ನು ಕೂಡ ಪರಿಚಯ ಮಾಡ್ಕೊಳ್ಳಿಕ್ಕೆ ಅವರು ಕೂಡ ನಮ್ಮ ಜೊತೆ ಸೇರಿಕೊಳ್ಳುವಂಥದ್ದು ಈ ವರ್ಷದ ಕಾರ್ಯಕ್ರಮದ ನಮಗೆ ಒಂದು ಹೆಮ್ಮೆಯ ವಿಷಯ. ಹಾಗೆ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಎಲ್ಲರೂ ಇದರ ಒಳ್ಳೆಯ ರೀತಿಯಲ್ಲಿ ಪ್ರಯೋಜನ ಪಡ್ಕೊಳ್ಬೇಕು ಮತ್ತು ಎಲ್ಲರನ್ನು ಸ್ವಾಗತಿಸಿಕೊಂಡು ಎಲ್ಲರೂ ಇದನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ತುಂಬಾ ಚೆನ್ನಾಗಿ ಮಾಹಿತಿಯನ್ನ ಕೊಟ್ಟಿದ್ದೀರಾ ಸರ್. ಸಕ್ಸಸ್ ಆಗಲಿ ನಿಮ್ಮ ಒಂದು ಈ ಮೇಳ ಅಂತ ಆಶಿಸ್ತೀವಿ. Thank you sir, thank you, thank you.
Thank you very much. Thank you.
ವೀಕ್ಷಕರೇ, ಹಲಸು ಹಣ್ಣು ಮೇಳದಲ್ಲಿ ವೆರೈಟಿ ಆಗಿರುವಂತಹ ಹಲಸು ಇದೆ, ಅದರ ಜೊತೆಗೆ ಬಾಯಿ ಚಪ್ಪರಿಸಿ ತಿನ್ನುವಂತಹ ವೆರೈಟಿ ಆಗಿರುವಂತಹ ಹಣ್ಣುಗಳು ಕೂಡ ಇದೆ. ಇದ್ರ ಜೊತೆಗೆ ನೀವು ಇಲ್ಲಿಗೆ ಬರ್ತೀರಾ, ಹಣ್ಣುಗಳನ್ನ ಆಗಿರ್ಬೋದು, ಬಗೆ ಬಗೆ ಆಗಿರುವಂತಹ ಐಟಮ್ಗಳನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ನೀವು ಇಲ್ಲೇ ಕೂತು ಬಾಯಿ ಚಪ್ಪರಿಸಿ ಬಾಯಿಯ ಸ್ವಾದವನ್ನ ಹೆಚ್ಚಿಸುವಂತಹ ಹಲವಾರು ವೆರೈಟಿ ಆಗಿರುವಂತಹ ತಿಂಡಿ ತಿನಿಸುಗಳು ಕೂಡ ಇಲ್ಲಿ ತಯಾರಾಗ್ತಾ ಇದೆ. ಎಸ್, ನಾವು ತುಳುನಾಡಿನಲ್ಲಿ ತುಂಬಾ ವೆರೈಟಿ ಆಗಿರುವಂತಹ ಹಣ್ಣುಗಳಿಂದ ತಯಾರಿಸಿದಂತಹ ತಿಂಡಿಗಳನ್ನ ಸವಿತೀವಿ. ಅದರಲ್ಲಿ ಕೂಡ ಹಲಸಿನ ಹಣ್ಣಿನಿಂದ ತುಂಬಾನೇ ವೆರೈಟಿ ಆಗಿರುವಂತಹ ಐಟಮ್ಗಳನ್ನು ತಯಾರು ಮಾಡೋದನ್ನು ನಾವು ನೋಡಿರ್ತೇವೆ, ತಿಂಡಿ ತಿನಿಸುಗಳನ್ನು ಸವಿದಿರ್ತೇವೆ. ಹಾಗೆಯೇ ಇಲ್ಲಿ ಕೂಡ ಇರುವಂಥದ್ದು ಉಂಡುಗ ಇದೆ, ಹಾಗೆಯೇ ಚಿಪ್ಸ್, ಹಪ್ಪಳ, ದೋಸೆ, ಮಂಚೂರಿ ಇದೆ, ಹಾಗೆಯೇ ಸ್ಪೆಷಲ್ ಆಗಿ ಕಬಾಬ್ ಕೂಡ ಇದೆ. ಇದು ಹಲಸಿನಿಂದ ತಯಾರಿಸುವಂಥ ಕಬಾಬ್ ಆಗಿದೆ. ಹಾಗೆಯೇ ಸೇಮಿಗೆ, ಬನ್ಸ್, ಪಲಾವ್, ಪಾಯಸ ಇದೆ, ಸೋಂಟೆ, ಕೊಟ್ಟಿಗೆ, ಗೆಣಸು, ಪೋಡಿ, ಮಾಂಬಳ, ಹೀಗೆ ಹಲವಾರು ವೆರೈಟಿ ಆಗಿರುವಂತಹ ಐಟಮ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ಹಾಗಾಗಿ ನೀವು ಹಲಸು ಮತ್ತು ಹಣ್ಣು ಮೇಳಕ್ಕೆ ಬರಬೇಕು. ಅದರ ಜೊತೆಗೆ ಅಲ್ಲೆಲ್ಲ ಸುತ್ತಾಡಿ ಸುಸ್ತಾಗಿರುತ್ತೆ. ಹಾಗಾಗಿ ಇಲ್ಲಿ ಬಂದು ನೀವು ಆರಾಮವಾಗಿ ಕೂತು ನಿಮಗೆ ಬೇಕಾಗಿರುವಂಥ ಐಟಮ್ಗಳನ್ನು ಪರ್ಚೇಸ್ ಮಾಡಿ ತಿನ್ಬೋದಾಗಿದೆ. ಇಲ್ಲಿ ವೆಂಕಟೇಶ್ ಫುಡ್ ಸ್ಟಾಲ್ ಅಂತ ಇದೆ. ಅಲ್ಲಿ ಕೂಡ ಹಾಗೆಯೇ ಶುದ್ಧ ಸಸ್ಯಾಹಾರಿಯಾಗಿರುವಂತಹ ಹಲಸಿನಿಂದ ತಯಾರಿಸಿದ ಐಟಮ್ಗಳನ್ನು ನಿಮಗೆ ಕೊಡ್ತಾರೆ. ಹಾಗೆಯೇ ಅಲ್ಲಿಂದ ಮುಂದೆ ನೋಡೋದಾದರೆ ಬಿಸಿ ಬಿಸಿ ಹಲಸಿನ ಹೋಳಿಗೆ ಸಿಗುತ್ತೆ. ವೆಂಕಟೇಶ್ ಫುಡ್ ಸ್ಟಾಲ್ ಇದೆ, ಶುದ್ಧ ಸಸ್ಯಾಹಾರಿ. ಎಸ್, ಇಲ್ಲಿ ಏನೆಲ್ಲ ಇದೆ ಅಂತ ಅಲ್ಲಿ ಬೋರ್ಡಲ್ಲಿ ಕೂಡ ಹಾಕಿದ್ದಾರೆ. ಹಲಸಿನ ಗಟ್ಟಿ ಇದೆ, ಹಲಸಿನ ಕಬಾಬ್ ಇದೆ. ನಾನು ಇವಾಗ ಹೇಳ್ದಲ್ಲ ಕಬಾಬ್ ಸ್ಪೆಷಲ್ ಆಗಿ ಸಿಗುತ್ತೆ ಅಂತ ಹೇಳಿ, ಅದು ಇಲ್ಲಿ ಇದೆ. ಹಾಗೆಯೇ ಹಲಸಿನ ಮುಳ್ಕು ಇದೆ, ಹಲಸಿನ ಬೀಜದ ವಡೆ ಮತ್ತು ಪತ್ರೋಡೆ ಇದೆ, ಹಲಸಿನ ಪೋಡಿ, ಹಲಸಿನ ಮಂಚೂರಿ, ಹೀಗೆ ಹಲಸಿನಿಂದ ತಯಾರಿಸಿದಂಥ ಹಲವಾರು ವೆರೈಟಿ ಆಗಿರುವಂಥ ಫುಡ್ಗಳು ಇಲ್ಲಿ ಸಿಗುತ್ತೆ ನಿಮಗೆ. ಬಿಸಿ ಬಿಸಿಯಾಗಿರುವಂಥದ್ದು. ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿರುವಂಥ ಐಟಮ್ಗಳನ್ನು ಸವಿತಾ ಇದ್ದರೆ ಸ್ವರ್ಗ ಅಂತ ಅನಿಸುತ್ತೆ. ಹಾಗಾಗಿ ನೀವು ಇಲ್ಲಿ ಬರ್ಬೋದು, ಆರಾಮವಾಗಿ ಕೂತು ಎಲ್ಲ ಐಟಮ್ಗಳನ್ನು ಟೇಸ್ಟ್ ಮಾಡ್ಬೋದಾಗಿದೆ. ಹಾಗೆಯೇ ಮುಂದೆ ಬಂದರೆ ನಾವು ಶೋಭಿತಾ ಹಲಸಿನ ಹೋಳಿಗೆ ಇದೆ. ಬಿಸಿ ಬಿಸಿಯಾಗಿರುವಂತಹ ಹೋಳಿಗೆಯನ್ನು ಇಲ್ಲೇ ತಯಾರು ಮಾಡಿ ನಿಮಗೆ ಪ್ಲೇಟಲ್ಲಿ ಹಾಕಿ ಕೊಡ್ತಾರೆ. ಬಿಸಿ ಬಿಸಿಯಾಗಿ ಸವಿಬೋದಾಗಿದೆ. ಎಸ್, ಹಾಗೆಯೇ ಇವು ನಾವು ಇದಕ್ಕಿಂತ ಮುಂಚೆ ಬೇರೆ ಬೇರೆ ಐಟಮ್ಗಳನ್ನ ತಯಾರು ಮಾಡುವಂಥ ಹೋಳಿಗೆಯನ್ನು ಕೇಳಿರ್ತೀವಿ. ಆದರೆ ಇಲ್ಲಿ ಸ್ಪೆಷಲ್ ಆಗಿ ಹಲಸಿನಿಂದ ಮಾಡಿದಂಥ ಹೋಳಿಗೆ ನಿಮಗೆ ಬಿಸಿ ಬಿಸಿಯಾಗಿ ಸಿಗುತ್ತೆ. ಇದರ ಜೊತೆಗೆ ನಿಮಗೆ ಹಲಸಿನಿಂದ ಮಾಡುವಂತಹ ಜ್ಯೂಸ್ ಕೂಡ ಇದೆ. ಅದು ಕೂಡ ಫ್ರೆಶ್ ಜ್ಯೂಸ್ ನಿಮಗೆ ಸಿಗುತ್ತೆ. ಇವಿಷ್ಟೇ ಅಲ್ಲದೆ ಹಲವಾರು ಸ್ಟಾಲ್ಗಳು ಕೂಡ ಇಲ್ಲಿ ಇರುವಂಥದ್ದು. ಎಲ್ಲ ಸೆಟಪ್ ಆಗ್ತಾ ಇದೆ, ತಯಾರಿಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲ ಐಟಮ್ಗಳನ್ನು ಜೋಡಣೆ ಮಾಡ್ತಾ ಇದ್ದಾರೆ. ಎಸ್, ಹಾಗಾಗಿ ನೀವು ಹಲಸು ಮತ್ತು ಹಣ್ಣು ಮೇಳಕ್ಕೆ ಬಂದರೆ ನಿಮಗೆ ವೆರೈಟಿ ಆಗಿರುವಂಥ ಫುಡ್ಡನ್ನು ಸವಿಯೋದ್ರ ಅನುಭವ ಸಿಗುತ್ತೆ. ಎಸ್, ಸವಿಯುವಂಥ ಅವಕಾಶ ಕೂಡ ನಿಮಗೆ ಸಿಗುತ್ತೆ. ಅದರ ಜೊತೆಗೆ ಕೃಷಿಗೆ ಬೇಕಾಗಿರುವಂತಹ ಸಲಕರಣೆಗಳು ಅಥವಾ ಹೂವಿನ ಗಿಡ ಬೇಕು, ಇವೆಲ್ಲವೂ ಕೂಡ ಈ ಒಂದು ಹಲಸು ಮತ್ತು ಹಣ್ಣು ಮೇಳದಲ್ಲಿ ಇರುವಂಥದ್ದು. ಹಾಗೆಯೇ ನಿಮಗೆ ಹಲಸಿನ ತಯಾರಿಸಿದಂತಹ ತುಂಬಾ ಐಟಮ್ಗಳು ಕೂಡ ಈ ಒಂದು ಮೇಳದಲ್ಲಿ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಬನ್ನಿ, ಈ ಮೇಳದಲ್ಲಿ ನೀವು ಕೂಡ ಭಾಗಿಯಾಗಿ ಎಂಜಾಯ್ ಮಾಡಿ, ನಿಮಗೆ ಇಷ್ಟವಾಗುವಂಥ ಐಟಮ್ಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.